ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇಂದು ಅಲ್ಲಮಪ್ರಭುವಿನ ಎರಡು ವಚನಗಳಿಗೆ ವಚನ ಮತ್ತು ವ್ಯಾಖ್ಯಾನವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಅಮೃತ ಸಾಗರದೊಳಗಿದ್ದು ಆಕಳ ಚಿಂತೆಯೇಕೆ, ಮೇರು ಮಂದಿರದೊಳಗಿದ್ದು ಜರಗ ತೊಳೆವ ಚಿಂತೆಯೇಕೆ, ಶ್ರೀ ಗುರುವಿನೊಳಗಿದ್ದು ತತ್ವವಿದ್ಯೆಯ ಚಿಂತೆಯೇಕೆ, ಪ್ರಸಾದದೊಳಗಿದ್ದು ಮುಕ್ತಿಯ ಚಿಂತೆಯೇಕೆ, ಕರಸ್ಥಳದೊಳಗೆ ಲಿಂಗವಿದ್ದ ಬಳಿಕ ಇನ್ನಾವ ಚಿಂತೆಯೇಕೆ ಹೇಳ ಗುಹೇಶ್ವರ. ಇದರ ಭಾವಾರ್ಥದ ವ್ಯಾಖ್ಯಾನ. ಹಾಲಿನ ಸಮುದ್ರದಲ್ಲಿರುವವನು ಆಕಲನ್ನು ಬಯಸಲಾರ ಹಾಲಿಗಾಗಿ. ಸುವರ್ಣದ ಬೆಟ್ಟದ ಮೇಲೆ ಸ್ವರ್ಣ ಮಂದಿರ ಕಟ್ಟಿ ಅದರಲ್ಲಿ ವಾಸ ಮಾಡುವವನಿಗೆ ಚಿನ್ನದ ಕಣಮಿಶ್ರಿತ ಮಣ್ಣನ್ನು ಶೋಧಿಸಿ ಚಿನ್ನವನ್ನು ಪಡೆಯುವ ಬಯಕೆ ಇರದು. ಆತ್ಮಾನುಭಾವಿಯಾದ ಶ್ರೀಗುರು ಅವನು ನುಡಿದುದೆಲ್ಲವೂ ವಚನ ನಿರ್ವಚನ. ಅಂಥ ಜ್ಞಾನಮೂರ್ತಿಯ ಸೇವೆಯೊಳಗಿದ್ದು ಸುಖಿಸುವ ಶಿಷ್ಯನಿಗೆ ಶಾಸ್ತ್ರಗ್ರಂಥಗಳನ್ನು ಅವಲೋಕಿಸುವ ಗೊಡವೆ ಇರದು. ಎಲ್ಲ ಭೋಗೋಪಭೋಗಗಳನ್ನು ಪ್ರಸಾದವನ್ನಾಗಿಸಿ ಸ್ವೀಕರಿಸುವ ನಿತ್ಯಾಚರಣೆಯಲ್ಲಿರುವ ಭಕ್ತನಿಗೆ ಬೇರೆ ಮುಕ್ತಿಯ ಅವಶ್ಯಕತೆ ಉಳಿಯದು. ಆ ಪ್ರಸಾದದ ದೃಷ್ಟಿ, ಆ ಪ್ರಸಾದಿಕ ಭಾವ ಭವತಾರಕಗಳು. ಭಕ್ತನ ಹಸ್ತದಲ್ಲಿ ಇಷ್ಟಲಿಂಗ, ಮನಸ್ಸಿನಲ್ಲಿ ಪ್ರಾಣಲಿಂಗ, ಭಾವದಲ್ಲಿ ಜ್ಞಾನಲಿಂಗ ನೆಲೆಸಿದರೆ ಆತನ ಕಾಯ ಪವಿತ್ರ, ಮನಸ್ಸು ಪವಿತ್ರ ಮತ್ತು ಭಾವ ಪವಿತ್ರ. ಆ ತ್ರಿವಿಧಾಂಗಗಳು ನಿತ್ಯ ನಿರ್ವಿಕಾರ. ಆದ್ದರಿಂದ ಭಕ್ತನು ನಿಶ್ಚಿಂತ. ಅವನಿಗೆ ಬೇರೆ ಗಮ್ಯವಾಗಲಿ, ಜ್ಞೇಯವಾಗಲಿ, ಪ್ರಾಪ್ಯವಾಗಲಿ ಯಾವುದೂ ಇಲ್ಲ. ಇವೆಲ್ಲವೂ ಸಹಜ ಸಿದ್ಧ. ಹೀಗೆ ಕರಸ್ಥಳದ ಮಹಿಮೆಯನ್ನರಿತು ಇಷ್ಟಲಿಂಗದಲ್ಲಿ ಶ್ರದ್ಧೆಯನ್ನಿರಿಸಿ ಆಚರಿಸುವವನೇ ಭಕ್ತಸ್ಥಳಿ ಎನ್ನುತ್ತಾರೆ ಅಲ್ಲಮರು. ಮತ್ತೊಂದು ವಚನ. ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ, ಗಳಿಗೆಯ ಬೇಟವ ಮಾಡಿಹೆನೆಂಬ ಬರಿಯ ನೋಡ, ತನ್ನ ನಿಕ್ಕಿ ನಿಧಾನವ ಸಾಧಿಸೆಯನೆಂದಡೆ ಭಿನ್ನಾಣ ತಪ್ಪಿತ್ತು ಗುಹೇಶ್ವರ. ಇದರ ಭಾವಾರ್ಥ, ಪ್ರಪಂಚ ರಂಗದಲ್ಲಿ ನಾವೆಲ್ಲ ಕಾಣುವುದು ಅಲ್ಪ ಸುಖ, ಮಹತ್ ದುಃಖ. ಸುಖವು ಸಾಸಿವೆಯಷ್ಟು ಅಲ್ಪವಾದರೆ ದುಃಖವು ಸಾಗರದಷ್ಟು ಬೃಹತ್ತು.
ಅದು ಕ್ಷಣವರ್ತಿ, ಒಂದು ಕ್ಷಣ ಹೊಳೆದು ಮರೆಯಾಗುತ್ತದೆ. ಅಷ್ಟು ಅಲ್ಪವಾದರೂ ಆ ಸುಖವನ್ನು ಪಡೆವ ಹವಣಿಕೆ ನಿಜವಾಗಿಯೂ ಅಚ್ಚರಿಯನ್ನುಂಟು ಮಾಡುವಂತಹದು. ಸಾಂಸಾರಿಕ ಸುಖವನ್ನು ಸಾಧಿಸ ಹೊರಟರೆ ಭಕ್ತಿ ಭಿನ್ನಾಣವು, ಭವ ಭಗವದ್ ಅನುಭೂತಿಯು ತಪ್ಪಿ ಹೋಗುತ್ತದೆ. ಸುಖಗಳಲ್ಲಿ ಎರಡು ಬಗೆ, ಒಂದು ಪ್ರಾಪಂಚಿಕ, ಇನ್ನೊಂದು ಪಾರಮಾರ್ಥಿಕ. ಪ್ರಾಪಂಚಿಕ ಸುಖವು ಕ್ಷಣಿಕ ಹಾಗೂ ದುಃಖ ಮಿಶ್ರಿತ. ಪಾರಮಾರ್ಥಿಕ ಸುಖವು ನಿತ್ಯ ಹಾಗೂ ದುಃಖರಹಿತ. ಆಶ್ಚರ್ಯವೆಂದರೆ ಎಲ್ಲರ ಒಲವು ಮೊದಲ ಸುಖದತ್ತ, ಅದುವೇ ಎಲ್ಲರಿಗೂ ನಿಧಾನ. ಬಾಳಿನಲ್ಲಿ ಪಡೆಯಲೇಬೇಕಾದ ಅಮೂಲ್ಯ ಸಂಪದ ಅತ್ತ ಮನವ ಹರಿಸುವ ಎಲ್ಲರೂ ಪಾರಮಾರ್ಥಿಕ ಸುಖವನ್ನು ಪಡೆಯಲಾರರು. ಅದರ ಹೊಳಹು ಕೂಡ ಎಲ್ಲರಿಗೂ ಉಂಟಾಗದು. ಅದು ದೊರೆಯಬೇಕಾದರೆ ಮೊದಲ ಸುಖದ ನಿಜವಾದ ರೂಪ ಅರಿತು ಬರಬೇಕು. ಅದರಲ್ಲಿ ಸಹಜ ವಿರಕ್ತಿ ಮೂಡಬೇಕು. ಆಗ ದೈವಭಕ್ತಿ ಮನಸ್ಸನ್ನು ಇಂಬುಗೊಳ್ಳುತ್ತದೆ. ಪಾರಮಾರ್ಥಿಕ ಸೌಖ್ಯ ಸಾಗರದತ್ತ ನಮ್ಮನ್ನು ಕರೆದೊಯ್ಯುತ್ತದೆ. ಈ ಪರಿಜ್ಞಾನ ನಿಷ್ಠೆ ಭಕ್ತನಲ್ಲಿ ಇರಬೇಕಾದ ಅತ್ಯಂತ ಮಹತ್ವದ ಅಂಶ ಎನ್ನುತ್ತಾರೆ ಅಲ್ಲಮರು. ಎಲ್ಲರಿಗೂ ಶರಣು ಶರಣಾರ್ಥಿ.